ಎಲ್ಲರಿಗೂ ನಮಸ್ಕಾರಗಳು. ಭಕ್ತನ ಕುರಿತು ಕಿರುಕಥೆ. shreekrishna ಒಮ್ಮೆ ತನ್ನ ಭಕ್ತನ ಮನೆಗೆ ತಾನಾಗಿಯೇ ಹೋದ. ಭಕ್ತನಿಗೆ ಕೇಳಿದ, ಈ ಮನೆ ಯಾರದು? ಭಕ್ತ ಹೇಳಿದ, ನಿನ್ನದೇ ಪ್ರಭು. shreekrishna, ಈ ಗಾಡಿ ಯಾರದು? ಭಕ್ತ, ನಿನ್ನದೇ ದೇವಾ. ಹೀಗೆಯೇ ಭಕ್ತನಿಗೆ ಮನೆಯಲ್ಲಿಯ ಎಲ್ಲ ವಸ್ತುಗಳ ಬಗ್ಗೆ ಅಷ್ಟೇ ಅಲ್ಲದೆ ಮನೆಯ ಸದಸ್ಯರೆಲ್ಲರ ಬಗ್ಗೆ ಕೇಳಿದಾಗ್ಯೂ shreekrishnaನಿಗೆ ಅದೇ ಉತ್ತರ ಸಿಕ್ಕಿತು, ಪ್ರಭು ಇದೆಲ್ಲ ನಿನ್ನದೇ ದೇವಾ ಎಂದು. ಕೊನೆಗೆ ಭಗವಾನ್ shreekrishna ಆ ಭಕ್ತನ ದೇವರ ಕೋಣೆಗೆ ಬಂದು ಅಲ್ಲಿಟ್ಟಿದ್ದ ತನ್ನದೇ ಚಿತ್ರಪಟವನ್ನು ತೋರಿಸುತ್ತಾ, ಇದು ಯಾರದು ಎಂದು ಕೇಳಿದ. ಇದನ್ನು ಕೇಳುತ್ತಲೇ ಭಕ್ತ ಪ್ರೇಮ ಭಾವಭರಿತ ಭಕ್ತಿ ಪರಾಕಾಷ್ಠೆಯಿಂದ ಅಶ್ರುಭರಿತನಾಗಿ, ದೇವಾ ಇದೊಂದೇ ನನ್ನದು, ಬಾಕಿ ಎಲ್ಲವೂ ನಿನ್ನದೇ ಪ್ರಭು. ಈ ದೇಹ ನಿನ್ನದು, ಮನ ನಿನ್ನದು, ಪ್ರಾಣ ನಿನ್ನದು, ಸಕಲ ಪಿಂಡಾಂಡವೂ ನಿನ್ನದೇ ಭಗವಾನ್. ಆದರೆ ಕೇವಲ ನೀನು ಮಾತ್ರ ನನ್ನವನು ಎನ್ನುತ್ತಾ shreekrishnaನ ಪಾದಗಳಿಗೆ ಎರಗಿದ. ಭಕ್ತವತ್ಸಲನಾದ shreekrishna ಅವನನ್ನೆಬ್ಬಿಸಿ ಬಿಗಿದಪ್ಪಿಕೊಂಡ. ಆ ಭಕ್ತವತ್ಸಲನಾದ shreekrishnaನನ್ನು ನೆನೆಸ್ತಾ ಯಾವಾಗಲೂ ಒಳ್ಳೆಯ ಕೆಲಸಗಳನ್ನೇ ಮಾಡೋಣ. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದ್ರ ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆಯೇ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.